Whatsup bro, ಎರಡನೇ ಮದುವೆಯಾಗಲಿದ್ದಾರೆ Raghu Dixit. ಹೌದು, ಖ್ಯಾತ ಸಂಗೀತ ನಿರ್ದೇಶಕ ಗಾಯಕ Raghu Dixit ಎರಡನೇ ಮದುವೆಗೆ ಸಜ್ಜಾಗಿದ್ದಾರೆ. ಇಷ್ಟಕ್ಕೂ ಅವರು ಮದುವೆ ಆಗ್ತಾ ಇರೋದು ಒಬ್ಬ ಗಾಯಕಿಯನ್ನೇ. ಜನಪದ ಸಂಗೀತದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಅಲ್ಲದೆ the Raghu Dixit project ಎಂಬ ಬ್ಯಾಂಡ್ ದೇಶ ವಿದೇಶದಲ್ಲೂ ಪ್ರಸಿದ್ಧಿಗಳಿಸಿದೆ. ಈ ಮೊದಲು ಖ್ಯಾತ ನೃತ್ಯಗಾರ್ತಿ ಮಯೂರಿ ಅವರನ್ನ ಮದುವೆಯಾಗಿದ್ರು. ಆದರೆ ಮದುವೆಯಾದ ಕೆಲವೇ ವರ್ಷಗಳಲ್ಲಿ ಡಿವೋರ್ಸ್ ಪಡೆದಿದ್ರು. ಹಳೆಯ ಗಾಯವನ್ನೆಲ್ಲ ಮರೆತು ಈಗ ಮತ್ತೊಮ್ಮೆ ಮದುವೆಗೆ ಸಜ್ಜಾಗಿದ್ದಾರೆ. ಇವರು ಮದುವೆ ಆಗ್ತಾ ಇರೋದು ವಾರಿಜಶ್ರೀ ವೇಣುಗೋಪಾಲ್ ಅವರನ್ನ. ವಾರಿಜಶ್ರೀ ವೇಣುಗೋಪಾಲ್ ಇವರು ಗ್ರಾಮ್ಯ ನಾಮ ನಿರ್ದೇಶಿತ ಗಾಯಕಿಯೂ ಹೌದು ಮತ್ತು ಕೊಳಲು ವಾದಕಿಯೂ ಹೌದು. ಬಲವಾದ ಸ್ನೇಹದಿಂದ ಆರಂಭವಾದದ್ದು ಸಹಜವಾಗಿಯೇ ಪ್ರೀತಿ ಮತ್ತು ಒಡನಾಟ ಬೆಳೆಯಿತು. ಹೀಗಾಗಿ ವಾರಿಜಶ್ರೀ ಅವರನ್ನ ಪೋಷಕರ ಆಶೀರ್ವಾದದೊಂದಿಗೆ ಮದುವೆ ಆಗ್ತಾ ಇದ್ದೇನೆ ಎಂದು ಹೇಳ್ಕೊಂಡಿದ್ದಾರೆ. ಇದೇ ಅಕ್ಟೋಬರ್ 26ರಂದು ಮದುವೆ ಆಗ್ತಾ ಇದ್ದಾರೆ. ಈ ಜೋಡಿಗೆ ಶುಭ ಹಾರೈಸೋಣ. ಕಂಟೆಂಟ್ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.